Indoglobe ಕಾಲೇಜಿನಿಂದ ಸುವರ್ಣಾವಕಾಶ. ಪರೀಕ್ಷೆ ಬರೆದು ಎರಡು ಲಕ್ಷ ರೂಪಾಯಿ ಪಡೆಯುವ ಆಫರ್. ಈ ವರ್ಷ ನೀವು ಪಿಯುಸಿಗೆ ದಾಪುಗಾಲು ಇಡ್ತಿದ್ದೀರಾ? ಹಾಗಾದ್ರೆ ಇಲ್ಲಿ ಕೇಳಿ, ನಿಮಗಾಗಿ ಬಂದಿದೆ ಸ್ಕಾಲರ್ಶಿಪ್. ಬೆಂಗಳೂರಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಸ್ಕಾಲರ್ಶಿಪ್ ಪರೀಕ್ಷೆ ನಡೆಸಲಿದೆ. ಜೊತೆಗೆ ಕ್ಯಾಶ್ ಪ್ರೈಸ್ ಕೂಡ ನೀಡಲಿದೆ. ಪಾವನ ಎಜುಕೇಶನ್ ಟ್ರಸ್ಟ್ನ Indoglobe P U college ಇಂತಹದ್ದೊಂದು ಸುವರ್ಣಾವಕಾಶ ಕಲ್ಪಿಸಿದೆ. ಇಂಡೋಗ್ಲೋಬ್ ಟ್ಯಾಲೆಂಟ್ ಅವಾರ್ಡ್ ನಡೆಸುವ ಮೂಲಕ ಬಂಪರ್ ಬಹುಮಾನಗಳನ್ನ ನೀಡಲಿದೆ. ಜಮಖಂಡಿ ಸಿದ್ದಾಪುರದಲ್ಲಿರುವ ಸನದಿ ಇಂಟರ್ ನ್ಯಾಷನಲ್ ಸ್ಕೂಲ್ನಲ್ಲಿ ಏಪ್ರಿಲ್ ಹನ್ನೆರಡರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪರೀಕ್ಷೆ ನಡೆಸುತ್ತಾರೆ. ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳು ಭಾಗವಹಿಸಬಹುದು. ಪ್ರಥಮ, ದ್ವಿತೀಯ, ತೃತೀಯ, ನಾಲ್ಕು ಮತ್ತು ಐದನೇ ಬಹುಮಾನವಾಗಿ ಒಟ್ಟು ಎರಡು ಲಕ್ಷ ಹತ್ತು ಸಾವಿರದಂತೆ ಇಪ್ಪತ್ತೈದು ಲಕ್ಷ ಸ್ಕಾಲರ್ಶಿಪ್ ನೀಡಲಾಗುತ್ತೆ.
ನಾನು ಇಂಡೋಗ್ಲೋಬ್ ಕಾಲೇಜಿನ ವಿದ್ಯಾರ್ಥಿ ಎಂದು ಹೇಳಲು ನನಗೆ ತುಂಬ ಖುಷಿಯಾಗಿದೆ. ಏಕೆಂದರೆ ನಾನು ಒಂದು ಹಳ್ಳಿಯ ಶಾಲೆಯಲ್ಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿನಿಯಾಗಿ ಎಸ್ ಎಲ್ ಸಿಯಲ್ಲಿ ಶೇಕಡ ತೊಂಬತ್ನಾ ತೊಂಬತ್ತಾರು ಪರ್ಸೆಂಟ್ ಅಂಕ ಗಳಿಸಿದ್ದು, ಇಂತಹ ಕಾಲೇಜಿನಲ್ಲಿ ಇಂದು ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ ಎಂದರೆ ನನಗೆ ನನ್ನ ಮೇಲೆ ತುಂಬ ಹೆಮ್ಮೆ ಆಗುತ್ತಿದೆ. ಈ ಕಾಲೇಜಿನಲ್ಲಿ ಇರುವ ಸಿ ಇ ಟಿ, ನೀಟ್ ತರಬೇತಿಯ ನೋಡಿ ನಾವು ಕೂಡ, ಅಂದರೆ ಹಳ್ಳಿ ಜನ ಮಕ್ಕಳು ಕೂಡ ನೀಟ್ ಮತ್ತು ಸಿ ಇ ಟಿ ಕ್ರ್ಯಾಕ್ ಮಾಡಬಹುದು, ಅದಲ್ಲದೆ ಡಾಕ್ಟರ್, ಇಂಜಿನಿಯರಿಂಗ್ ಆಗಬಹುದು ಎಂಬ ಎಷ್ಟೋ ವಿದ್ಯಾರ್ಥಿನಿಗಳ ಕನಸುಗಳಿಗೆ ಅತ್ಯುತ್ತಮ ಆಯ್ಕೆ ಎಂದರೆ ಇಂಡೋಗ್ಲೋಬ್ ಕಾಲೇಜು ಎಂದು ಹೇಳಿದರೆ ತಪ್ಪಾಗಲಾರದು. ಈ ರೀತಿಯ ಸ ಸಲಹೆ ತರಬೇತಿಗಳಿಗೆ ಬೆಂಬಲ ನೀಡಿರುವ ಈ ನಮ್ಮ ಕಾಲೇಜಿನ ಲೆಕ್ಚರರ್ಸ್ ಮತ್ತು ಮ್ಯಾನೇಜ್ಮೆಂಟ್ಗೆ ನನ್ನ ಧನ್ಯವಾದಗಳು.
ಇಲ್ಲಿ ಕಾಣುವ ಕ್ಯೂ ಆರ್ ಕೋಡ್ ಮೂಲಕ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿ ಅಥವಾ ಒಂಬತ್ತು ಎಂಟು ಎಂಟು ಸೊನ್ನೆ ಮೂರು ಎಂಟು ಒಂದು ಒಂಬತ್ತು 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 ಮತ್ತು ಏಳು ಆರು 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 ಒಂದು ಎಂಟು ಒಂದು ಮೂರು ಎರಡು ಐದುಗೆ ಸಂಪರ್ಕಿಸಿ. ಶಾಲೆಯ ಐಡಿ ಕಾರ್ಡ್ ಅಥವಾ ಹತ್ತನೇ ತರಗತಿ ಹಾಲ್ ಟಿಕೆಟ್ ಕಡ್ಡಾಯವಾಗಿ ತರಬೇಕು. ಅರವತ್ತು ಅಂಕಗಳ ಪರೀಕ್ಷೆ ಇದಾಗಿದ್ದು, ಹತ್ತನೇ ತರಗತಿಯ ಇಂಗ್ಲಿಷ್ ಗ್ರಾಮರ್, ಗಣಿತ, ವಿಜ್ಞಾನ ಪಠ್ಯಕ್ರಮ ಆಧಾರಿತ ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತವೆ. ಸ್ಕಾಲರ್ಶಿಪ್ ಪಡೆಯುವ ಮೂಲಕ ಇಂಡೋಗ್ಲೋಬ್ ಪಿಯು ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುವ ಸದಾವಕಾಶ ನಿಮ್ಮದಾಗಲಿದೆ.
ಈಗಾಗಲೇ ನಮ್ಮ ಇಂಡೋಗ್ಲೋಬ್ ಕಾಲೇಜಿನಲ್ಲಿ ಅಡ್ಮಿಷನ್ ಓಪನ್ ಆಗಿದೆ. ಸೈನ್ಸ್, ಕಾಮರ್ಸ್ ಕೋರ್ಸ್ ಜೊತೆಗೆ ನೀಟ್, ಕೆಸಿಇಟಿ, ಜೆಇಇ ತರಬೇತಿ ನೀಡಲಾಗುತ್ತೆ. ಸಿಇಬಿಎ, ಸಿಎ ಮತ್ತು ಐಬಿಎಂ ಮತ್ತು ಜಪಾನ್, ಜರ್ಮನ್ ಭಾಷೆಗಳ ಸರ್ಟಿಫಿಕೇಟ್ ಕೋರ್ಸ್ಗಳಿವೆ.
We also get specially trained for the competitive examinations every week like NEET, C E T, C A Foundation and J E E. We have regular weekly tests and competitive examinations to improve our overall studies and to gauge our performance.
ಅತ್ಯಾಧುನಿಕ ಕಟ್ಟಡ, ಸುಂದರ ಕಾಲೇಜ್ ಕ್ಯಾಂಪಸ್, ಡಿಜಿಟಲ್ ಲೈಬ್ರರಿ, ಪ್ರಯೋಗಾಲಯಗಳು, ಇಂಡೋರ್ ಔಟ್ಡೋರ್ ಸ್ಟೇಡಿಯಂ, ಸುಸಜ್ಜಿತ ಹಾಸ್ಟೆಲ್ಗಳು, ವಾಹನಗಳ ಸೌಲಭ್ಯ, ಸ್ಮಾರ್ಟ್ ಕ್ಲಾಸ್ಗಳು, ನುರಿತ ಬೋಧಕ ತಂಡ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸಿಸಿಟಿವಿ, ಸೆಕ್ಯೂರಿಟಿ ವ್ಯವಸ್ಥೆಗಳಿವೆ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂಡೋಗ್ಲೋಬ್ ಕಾಲೇಜ್ ಅತ್ಯುತ್ತಮ. ಸ್ಕಾಲರ್ಶಿಪ್ ಪರೀಕ್ಷೆ ಬರೆಯಿರಿ, ಉತ್ತಮ ವಿದ್ಯಾಸಂಸ್ಥೆಯಲ್ಲಿ ಅವಕಾಶ ಪಡೆಯಿರಿ. ಪರೀಕ್ಷೆಗೆ ಇಂದೇ ನಿಮ್ಮ ಹೆಸರು ನೋಂದಾಯಿಸಿಕೊಳ್ಳಿ. ಇಂತಹ ಅವಕಾಶ ಮತ್ತೆ ಸಿಗಲ್ಲ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.